For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಇದು 29ನೇ ತಾರೀಕಲ್ಲಿ ಬಂದಿರತಕ್ಕಂಥ ಒಂದು update, graduate primary school teacher recruitment GPT 2022ರಲ್ಲಿ ಏನು ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಿದ್ದು. ಸೊ ಏನು ಸಮಸ್ಯೆಗಳಾಗಿತ್ತು, ಯಾಕೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ councelling ಆದ ನಂತರದಲ್ಲೂ ಯಾಕೆ ಅವ್ರು ಕಳಿಸಿಲ್ಲ ಅಂತ ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ ಇಲ್ಲಿ. ಸೊ ಜ್ಞಾಪನಾ ಪತ್ರ ಬಿಡುಗಡೆ ಆಗಿರುವಂಥದ್ದು. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯನ್ನ ತ್ವರಿತವಾಗಿ ಪೂರ್ಣಗೊಳಿಸುವ ಬಗ್ಗೆ ನೋಡಿ, ಇನ್ನೂ ಕೂಡ ಅದು 1% ವ್ಯಾಜ್ಯಗಳಿದ್ರೂ ಕೂಡ ಆ ಒಂದು ಪರೀಕ್ಷೆಯ ಪ್ರಕ್ರಿಯೆ ಅಂತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ ಅಂತಕ್ಕಂಥದ್ದನ್ನ ಎತ್ತಿ ಹೇಳುತ್ತೆ ಅದು. ಹಾಗಾಗಿ ಇದು ಕೂಡ ಅದೇ ಆಗ್ಬಿಟ್ಟಿದೆ ಈಗ. ಸೊ ನೋಡಿ, ಅಲ್ಲಿ ಏನಾಗ್ಬಿಟ್ಟಿದೆ, ತ್ವರಿತವಾಗಿ ಪೂರ್ಣಗೊಳಿಸಿ ನೇಮಕಾತಿಯನ್ನ. ಯಾಕೆ ತ್ವರಿತವಾಗಿ, ಇನ್ನು ಏನು ಸ್ಟಿಲ್ ಪ್ರಾಬ್ಲಮ್ ಇತ್ತು ಅಲ್ಲಿ ಆಗಿದ್ರೆ ನೋಡಿ, ಇಲ್ಲಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗ ಹೇಳ್ತಾರೆ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ 2022ರ ಕುರಿತಾಗಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿದ್ದಂಥ ಪ್ರಕರಣಗಳಲ್ಲಿನ ಆದೇಶದಂತೆ ದಿನಾಂಕ 8/3/2023ರ, ನೋಡಿ ಯಾವಾಗ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆಗಿದ್ದಲ್ಲಿ 8/3/2023ರ ಅಂತಿಮ ಆಯ್ಕೆ ಪಟ್ಟಿಗೆ ಸೀಮಿತಗೊಳಿಸಿ, ಅವಾಗ ಏನ್ ಬಿಡುಗಡೆ ಮಾಡಿದ್ರು ಅಂತಿಮ ಆಯ್ಕೆ ಪಟ್ಟಿನ ಆ ಒಂದು ಲಿಸ್ಟ್ಗೆ ಸೀಮಿತಗೊಳಿಸಿ councelling ಗೆ ಅರ್ಹರಾದ ಅಭ್ಯರ್ಥಿಗಳ ಅರ್ಹರಾದ ಪಟ್ಟಿಯನ್ನು ಪ್ರಕಟಿಸಲಾಗಿತ್ತು ಅಂತ. ಅಂದ್ರೆ ಯಾರೆಲ್ಲ councelling ಗೆ ಅರ್ಹರಾಗಿದ್ರು ಆ ಎಲ್ಲ ಅಭ್ಯರ್ಥಿಗಳ ಪಟ್ಟಿಯನ್ನ ಅವರು ಬಿಡುಗಡೆ ಮಾಡಿದ್ರು. ಸದರಿ councelling ಪಟ್ಟಿಯಂತೆ councelling ನಡೆದು 1.5 ವರ್ಷ ಗತಿಸಿದೆ. councelling ಆಗ್ಬಿಟ್ಟಿದೆ, ಇನ್ನೇನ್ ಸಮಸ್ಯೆ? ನೀವು councelling ಮಾಡಿದ್ಮೇಲೆ ಅವ್ರು ಯಾವ ಶಾಲೆ ಅಲಾಟ್ ಆಗಿದೆ ಕಳಿಸಿ ಅವ್ರನ್ನ, ಅವರಿಗೆ ಇನ್ನೂ 1.5 ಇಯರ್ ಆಗಿದೆಯಲ್ಲ, ಯಾಕೆ ಇಷ್ಟು ಹಿಂಸೆ ಕೊಡ್ತಾ ಇದ್ರ ಅಂತ ಅಲ್ಲಿ. ಸೊ ಈಗಾಗಲೇ councelling ನೀಡಿದ್ದು ನೇಮಕಾತಿ ಆದೇಶ ನೀಡಲು ಬಾಕಿ ಇರುವ ಪ್ರಕರಣಗಳಲ್ಲಿ ನಿಯಮಾನುಸಾರ ಅರ್ಹವಿರುವ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ನೀಡಲು ತ್ವರಿತವಾಗಿ ಅಗತ್ಯ ಕ್ರಮ ಕೈಗೊಳ್ಳಲು ಮಾನ್ಯ ಆಯುಕ್ತರು ಸೂಚಿಸಿರುತ್ತಾರೆ. ಈಗ appointment order ಕೊಟ್ಬಿಟ್ರೆ ಸ್ಕೂಲಿಗೆ ಕಳಿಸ್ಲೇಬೇಕಲ್ಲ, ಈಗ ಕೊಟ್ಟಿಲ್ಲ, ಅದಕ್ಕೆ ಹಿಂಗೆ ಅಯ್ಯೋ ಅನಿಸ್ತಾ ಇದಾರೆ ಈಗ 2022ರಿಂದ ಇದೇ ತಲೆನೋವು ಇದು ಈ ಪರೀಕ್ಷೆ ಇದು. ಹಾಗಾಗಿ ಇಮಿಡಿಯೇಟ್ ಅಪಾಯಿಂಟ್ಮೆಂಟ್ ಆರ್ಡರ್ನ ಟೈಪ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಕಳಿಸಿ ಶಾಲೆಗೆ ಮೊದಲು. ಈಗ 1.5 ವರ್ಷ ಪಾಪ ಅವ್ರಿಗೆ ಇಡೀ ಸರ್ವೀಸೇ ವೇಸ್ಟು. ಎಷ್ಟು ಸಂಬಳ ಆಗ್ಬೇಕಿತ್ತು ಅವ್ರಿಗೆ, ಅವರ ಎಷ್ಟು ಕ್ರಿಟಿಕಲ್ ಆಗಿತ್ತು ಅವ್ರಿಗೆಲ್ಲ ಕಂಡೀಷನ್ಸು, ಫೈನಾನ್ಸಿಯಲ್ ಇಶ್ಯೂಸ್ ಎಲ್ಲ ಏನೇನಾಗಿತ್ತು ಪಾಪ ಅವ್ರಿಗೆ, ಅದೆಲ್ಲವೂ ಬಗೆಹರಿತಾ ಇತ್ತು ಅಟ್ಲೀಸ್ಟು. ಹಾಗಾಗಿ ಯಾಕೆ ಹಿಂಗೆಲ್ಲ ನಡ್ಸ್ಕೋತಾರೋ ಈಗಲೂ ಅರ್ಥ ಆಗಿಲ್ಲ ಇದು. ನೋಡಿ ಇಲ್ಲಿ ಹೇಳ್ತಾರೆ ಈ ಪ್ಯಾರಾಗ್ರಾಫಲ್ಲಿ ಈಗ councelling ಪಟ್ಟಿಯಂತೆ, ಸೊ here we ನೋಡಿ ಇಲ್ಲಿದೆ, ಇಲ್ಲಿ councelling ಪಟ್ಟಿಯಂತೆ ಸ್ಥಳ ನಿಯುಕ್ತಿಗೊಳಿಸಲಾದ ಹಾಗೂ councelling ನೇಮಕಾತಿ ಆದೇಶ ನೀಡಲು ಬಾಕಿ ಇರುವ ಬಗ್ಗೆ, ಅಂದರೆ ಅಭ್ಯರ್ಥಿವಾರು ನೇಮಕಾತಿಯ ಹಂತದ ಪ್ರಗತಿಯನ್ನ ಇದರೊಂದಿಗೆ ಲಗತ್ತಿಸಲಾದ ನಮೂನೆಯಲ್ಲಿ ಮಾಹಿತಿಯನ್ನ ಭರ್ತಿ ಮಾಡಿ ಹಾರ್ಡ್ ಪ್ರಕ್ರಿಯೆಯನ್ನ ಅಥವಾ ಹಾರ್ಡ್ ಪ್ರತಿಯನ್ನ ದೃಢೀಕರಿಸಿ ಸಾಫ್ಟ್ ಪ್ರತಿಯನ್ನ ಇಮೇಲ್ ವಿಳಾಸ, ಒಂದೊಂದು ಇಮೇಲ್ ಐಡಿ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಏನ್ ಮಾಡಬೇಕು, ದಿನಾಂಕ 2/9/2025 ಅಂದ್ರೆ ನೆಕ್ಸ್ಟ್ ಮಂತ್ 2ನೇ ತಾರೀಕು ಒಳಗಡೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ನೀವೇನು ಇನ್ನೂ ಪ್ರಕ್ರಿಯೆ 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 ಅನ್ಕೊಂಡು 1.5 ವರ್ಷ councelling ಆಗಿ ಇಂಥ ಶಾಲೆ ಅಂತ ಗೊತ್ತಾದ ಮೇಲೂ appointment order ಇಶ್ಯೂ ಮಾಡಲಿಕ್ಕೆ 1.5 ವರ್ಷ, ಏನು ದುರಂತ ಇದು. ಇಲ್ಲಿ ನೋಡಿದ್ರೆ ಅಸೆಂಬ್ಲಿಯಲ್ಲಿ ಎಜುಕೇಷನ್ ಮಿನಿಸ್ಟ್ರು ಈ ವರ್ಷ ಟೀಚರ್ ರಿಕ್ರೂಟ್ಮೆಂಟ್ನ ವಿತಿನ್ 4-5 ಮಂತ್ಸಲ್ಲಿ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸಿ ಬಿಸಾಕ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಏನಂದ್ರೆ ಹೇಳಿಕೆಗಳಿಗೆ ಮಾತ್ರ ಸೀಮಿತವಾದಂಥ ವಿಷಯಗಳಷ್ಟೇ ಕೂಡ. ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತಂದ್ರೆ ಅವ್ರಿಗೆ ಗಟ್ನೆಸ್ ಅಷ್ಟು ಇರ್ಬೇಕು ಅದನ್ನ. That is very important ಅದು. ಸೊ ಅದಿದ್ರೆ ಮಾತ್ರ ಆ ಒಂದು ಕಮಿಟ್ಮೆಂಟ್, ಬದ್ಧತೆ, ನನ್ನಿಂದ ಆಗ್ಬೇಕು, ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಆ ನಿಲುವನ್ನು ಹೊಂದಿರಬೇಕು ಯಾರೇ ಆಗ್ಲಿ. ಆ ಒಂದು ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದ್ರೆ ಇದು ಹಿಂಗೆ ತಲೆನೋವಾಗ್ಬಿಡೋದು. ಎಷ್ಟೊತ್ತು ಇವೆಲ್ಲ ಸರ್ಕಾರ ಮನ್ಸು ಮಾಡಿರೋದನ್ನ ಬಗೆಹರಿಸ್ಕೊಳ್ಳಿಕ್ಕೆ ಏನು ವಿತಿನ್ 2-3 ಡೇಸ್ ಎಲ್ಲ ಮುಗಿದೋಗ್ಬಿಡ್ತೀವಿ ಎಲ್ಲವೂ ಕತೆ ಇದು. ಪಾಪ ಅವರಿಗೆಲ್ಲ appointment order ನ ಇಶ್ಯೂ ಮಾಡಲಿಕ್ಕೆ ಹಿಂಗೆಲ್ಲ ಮಾಡಿಕೊಂಡು ಈ ಕೂತ್ಕೊಂಡು ಹಿಂಗೆ ಮಾಡ್ತಾ ಇದಾರೆ ಇವರು. ಸೊ ಹೀಗೆ ಆದ್ರೆ ಏನು ಕತೆ ಅಂತ, ನೇಮಕಾತಿಗಳ ಕತೆ ಏನು? ಪಾಪ ಅವರು ಇಮಿಡಿಯೇಟು ಸೆಲೆಕ್ಷನ್ ಆಗಿ ಕೌನ್ಸಿಲ್ ಆದ ತಕ್ಷಣ ಅಪಾಯಿಂಟ್ಮೆಂಟ್ ಇಶ್ಯೂ ಆಗಿಬಿಡುತ್ತೆ. ಹೆಂಗೋ ಕಷ್ಟಪಟ್ಟು ಒಂದು ಸರ್ಕಾರಿ ಕೆಲಸ ತಗೊಂಡು ನಾವು ಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಗುರಿ ಇಟ್ಕೊಂಡಿರ್ತಾರೆ. ಸೊ ಇವೆಲ್ಲವನ್ನ ನೋಡಿದಾಗ ಸಮ್ವೇರ್ ಸ್ಟಿಲ್ ಎಲ್ಲೋ ಒಂದು ಕಡೆ ಆ ದೇವರು ವರ ಕೊಟ್ಟರು ಪೂಜಾರಿ ಕುಳಿಲ್ವಲ್ಲ ಅಂತ ಒಂದು ಮಾತು ಹೇಳ್ತಾರಲ್ಲ, ಹಂಗೆ ಆಗ್ಬಿಡುತ್ತೆ ಇವೆಲ್ಲ. ಇದು ಹಾಗೆ ಆಗ್ತಿರೋದು ಈಗ ಸದ್ಯ. ಈಗಲಾದ್ರೂ ಪಾಪ 1.5 ವರ್ಷ ಆಗ್ಬಿಟ್ಟಿದೆ. ಇಮಿಡಿಯೇಟ್ ಬೇಗ appointment order ಇಶ್ಯೂ ಕೊಟ್ಟು ಅವರಿಗೆ ಅವ್ರ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ. ಇದು ನಮ್ದೊಂದು ಕೋರಿಕೆ ಇದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಎಕ್ಸಾಮ್ ಕಂಟೆಂಟ್ಸ್ ನಾವು ಮಾಡ್ತಾ ಇರ್ತೀವಿ. ನಾವು TET ಬಗ್ಗೆ ಅಪ್ಡೇಟ್ ಸ್ಟಾರ್ಟ್ ಆಗಿದೆ ಈಗ. ಸೊ ಕಾಲಕಾಲಕ್ಕೆ ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಧನ್ಯವಾದ.